ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಕಿರಣ್, ನನ್ನ ಕಿರಣ್ ಪಯಣಿಗ ಯೂಟ್ಯೂಬ್ ಚಾನಲ್ ಮತ್ತು ಫೇಸ್ಬುಕ್ ಪೇಜ್ಗೆ ಸ್ವಾಗತ ಸುಸ್ವಾಗತ ಸ್ನೇಹಿತರೆ. ಸ್ನೇಹಿತರೆ, ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ ನಿಮಗೆಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು ಸ್ನೇಹಿತರೆ. ದಿನಗಳ ನಂತರ ನಾನು ನಿಮ್ಮ ಮುಂದೆ ಬಂದಿದ್ದೀನಿ ಸ್ನೇಹಿತರೆ. ಈ ವಿಡಿಯೋ ಮಾಡ್ತಿರೋಂಥ ಉದ್ದೇಶ ಬಂದ್ಬಿಟ್ಟು ನಮ್ಮ ಗೌರಿ ಗಣೇಶ ಹಬ್ಬ ಇವಾಗ ಏನು ನಡೀತಾ ಇದೆ ನಿಮಗೆ ಗೊತ್ತಿದೆ. ಪ್ರೆಸೆಂಟು ಚಿಕ್ಕವರಿದ್ದಾಗ ಗಣೇಶನ ಹಬ್ಬ ಬಂತು ಅಂದರೆ ಒಂದು ಮಾಮೂಲಾಗಿ ಒಂದು 9 ಗಣೇಶ, 11 ಗಣೇಶ, 15 ಗಣೇಶ, 21 ಗಣೇಶ ನೋಡೋದು ಮಾಮೂಲು. ನಾವು ಎಲ್ಲ ಸ್ನೇಹಿತರೆಲ್ಲ ಸೇರ್ಕೊಂಡು ಹೋಗ್ತಾ ಇದ್ವಿ ನೋಡೋದಕ್ಕೆ. ಇವಾಗಿನ ಮಕ್ಕಳು ನೋಡೋಕೆ ಆ ಥರ ಹೋಗ್ತಾರಲ್ಲ ನನಗಂತೂ ಗೊತ್ತಿಲ್ಲ. ನಮ್ಮ ಬಾಲ್ಯದಲ್ಲಿ ನಾವೆಲ್ಲ ಹೋಗ್ತಾ ಇದ್ವಿ ಎಲ್ಲ ಸ್ನೇಹಿತರು ಸೇರ್ಕೊಂಡು. ಅದೇ ಥರ ಇವಾಗೇನು ಗಣೇಶ ಕೂರಿಸ್ತಾ ಇದ್ದಾರೆ, ಆ ಗಣೇಶಗಳನ್ನ ಯಾವ್ಯಾವ ಇರ್ತವೆ ಅವನ್ನೆಲ್ಲ ನಿಮಗೆ ತೋರಿಸೋವಂಥ ಒಂದು ಕೆಲಸ ಮಾಡ್ಬೇಕಂತೇಳಿ ನನ್ನ ಕಡೆಯಿಂದ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಗಣೇಶನ ತೋರ್ಸೋಕ್ಕೆ ನಾನು ಟ್ರೈ ಮಾಡ್ತೀನಿ. ಪ್ರತಿದಿನ ಒಂದೊಂದು ಗಣೇಶನ ವೀಡಿಯೋನ ಅಪ್ಲೋಡ್ ಮಾಡೋದಕ್ಕೆ ನಾನು ಟ್ರೈ ಮಾಡ್ತೀನಿ. ಸಾಧ್ಯ ಆದರೆ 2 ಆದ್ರೂ ಓಕೆನೆ, ಒಂದಾದ್ರೂ ಓಕೆನೆ. ಒಟ್ಟು ಪ್ರತಿದಿನ ಒಂದೊಂದು ವೀಡಿಯೋನ ಅಪ್ಲೋಡ್ ಮಾಡ್ಬೇಕು ಅಂತೇಳಿ ನಾನು ಅನ್ಕೊಂಡಿರೋದು ಈ ಸಲ. ಹಾಗೆ ಇವಾಗ ಬಂದ್ಬಿಟ್ಟು ನಾನು ಉಚ್ಚಂಗಿದುರ್ಗದಲ್ಲಿ ಏನು ಪ್ರತಿಷ್ಠಾಪನೆ ಮಾಡಿದ್ದಾರೆ ಉಚ್ಚಂಗಿದುರ್ಗದ ರಾಜ ಅಂತೇಳಿ ಆ ಗಣೇಶನ ವಿಡಿಯೋ ಮಾಡ್ಬೇಕಂತೇಳಿ ಇವಾಗ ಹೊರಡ್ತಾ ಇದ್ದೀನಿ. ಸೊ ಏನು ಮಾಡ್ಬೇಕಪ್ಪ ನೀವು ಅಂದರೆ, ಪ್ರತಿದಿನ ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ಇದೇ ಥರ ನೀವು ವಿಡಿಯೋಗಳು ನಿಮಗೆ ಬರಬೇಕು ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಮುಖಾಂತರ ನನ್ನ ಚಾನಲ್ನ ಬೆಂಬಲಿಸಿ ಅಂತ ಹೇಳ್ತಾ, ಏನಾದರೂ ವೀಡಿಯೋ ಇಷ್ಟ ಆಯ್ತು ಅಂದರೆ ದಯವಿಟ್ಟು ಒಂದು ಲೈಕ್ ಕೊಡ್ರಿ, ಹಾಗೆ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇಲ್ಲಿಂದ ನೇರವಾಗಿ ನಾನು ಉಚ್ಚಂಗಿದುರ್ಗದ ಪಾದಗಟ್ಟೆ ಹತ್ರ ಏನು ಸ್ಥಾಪನೆ ಮಾಡಿದ್ದಾರೆ ಅಲ್ಲಿಗೆ ಹೋಗಿ ನಿಮಗೆ ವಿಡಿಯೋನ ತೋರ್ಸೋದಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಸೊ ಸ್ನೇಹಿತರೆ ನೋಡ್ಬೋದು ನೀವೀಗ ನಾವು ಇರೋದು ಪಾದಗಟ್ಟೆ ಮುಂದೆ ಎಲ್ಲ ಡೆಕೋರೇಷನ್ ಮಾಡಿದ್ದಾರೆ. ಈ ಥರ ಮಳೆ ಬೇರೆ ಲೈಟಾಗಿ ಸುರಿತಾ ಇದೆ ನೋಡ್ಬೋದು. ಈ ಥರ ಎಲ್ಲ ಪೆಂಡಲ್ ಗಿಂಡಲ್ ಹಾಕಿ ಸಖತ್ತಾಗಿ ಮಾಡಿದ್ದಾರೆ. ದೇವಸ್ಥಾನ ಆದ್ಮೇಲೆ ಫಸ್ಟ್ ಟೈಮ್ ಅನ್ಸುತ್ತೆ ಈ ಥರ ದೊಡ್ಡ ಗಣೇಶ ಬಂದ್ಬಿಟ್ಟು. ಈ ವರ್ಷ ಮೊದಲನೇ ಗಣೇಶ ವಿಡಿಯೋ ಮಾಡ್ತಿದ್ದೀನಿ. ಸೊ ನಮ್ಮ ಏನು ಉಚ್ಚಿಂಗಮ್ಮ ಐತೆ ಇಲ್ಲಿ ಫಸ್ಟ್ ನಾವು ದರ್ಶನ ಮಾಡ್ಕೊಂಡು ಆ ಒಂದು ಆಶೀರ್ವಾದ ತಗೊಂಡು ಮುಂದುವರಿಯೋಣ ಸ್ನೇಹಿತರೆ. ನೋಡ್ಬೋದು ನೀವು ಇಲ್ಲಿ ನಮ್ಮ ಉಚ್ಚಂಗಿದುರ್ಗ ಗಣೇಶ ರಾಜ ಅಂತೇಳಿ ಈ ಸತಿ ಹೊಸದಾಗಿ ಹೆಸರಿಟ್ಟಿದ್ದಾರೆ. ಸಖತ್ತಾಗಿದೆ, ಒಂದು 10 ಅಡಿ ಮೇಲಿದೆ ಹೈಟ್ ಬಂದ್ಬಿಟ್ಟು. ಇಲ್ಲಿ ಸ್ಥಳೀಯರು ಏನಿದ್ದಾರೆ ಎಲ್ಲ ಕೂರಿಸಿದ್ದಾರೆ ಗಣೇಶನ, ಎಲ್ಲ ಇವರೇ ಅಧ್ಯಕ್ಷ ಉಪಾಧ್ಯಕ್ಷ ಎಲ್ಲ ಇದ್ದಾರೆ ಜೊತೆಗೆ ಇಲ್ಲೇ. ಅವ್ರ ಹತ್ರ ಒಂದ್ ಎರಡು ಮಾತಾಡ್ಸೋಣಂತ. ಜೋರಾಗಿ ಹೇಳ್ಬೇಕು. ಪೂಜಾರಪ್ಪ, ಎಷ್ಟು ವರ್ಷದಿಂದ ಕೂರಿಸ್ತಾ ಇದೀರಿ ಏನು ಅಂತ ಹೇಳಿದ್ರ ಬಗ್ಗೆ ಮಾಹಿತಿ ಕೊಡ್ರಿ ಸ್ವಲ್ಪ.
7 ವರ್ಷದಿಂದ ದೇವಸ್ಥಾನ ಕಾಮಗಾರಿ ಮಾಡಿದ್ರು.
ಹಂಗಾಗಿ ಬಿಟ್ಟಿದ್ವಿ. ಇವಾಗ ಮತ್ತೆ ಇವಾಗ ಸ್ಟಾರ್ಟ್ ಮಾಡಿದ್ವಿ.
ಹಾಂ
ನಾವು 11ನೇ ತಾರೀಕು ವಿಸರ್ಜನೆ ಮಾಡೋಕ್ಕೆಲ್ಲ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ.
ಹಾಂ
ಎಲ್ಲ ಭಾಳ ಗ್ರ್ಯಾಂಡಾಗಿ ಮಾಡೋಣ ಅಂತ ಅನ್ಕೊಂಡಿದ್ವಿ ಸರ್. ಎಲ್ಲ ಮೆರವಣಿಗೆ, ಡೊಳ್ಳು,
ಅದೇ ಯಾವ್ಯಾವ ಏನೇನು ಡೊಳ್ಳು ಏನೇನಾರು ಬರ್ತಾವರ, ಹೇಗೆ ಏನೇನು ಬರ್ತವೆ ಅಂತ ಸ್ವಲ್ಪ ಮಾಹಿತಿ ಕೊಡೋದ್ರ ಬಗ್ಗೆ.
ಡೊಳ್ಳು, ಡೊಳ್ಳು ಎಲ್ಲ ಪಾತ್ರೆಗಳು ಹಾಕಿ.
ಹಾಂ ಹಾಂ DJ ಬರುತ್ತಾ? ಎಷ್ಟು ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ DJ ಎಲ್ಲ?
2 ಗಂಟೆಯಿಂದ ಸ್ಟಾರ್ಟ್ ಆಗ್ತದೆ.
2 ಗಂಟೆಯಿಂದ ಸ್ಟಾರ್ಟ್ ಆಗುತ್ತಾ? ಹಾಂ,
ಎರಡು ಬಾಕ್ಸಿಗೆ ಅಷ್ಟೇ ಪರ್ಮಿಷನ್ ಕೊಡ್ತಾರೆ ಸರ್.
2 ಬಾಕ್ಸಿಗೆ ಪರ್ಮಿಷನ್ ಕೊಟ್ಟರು.
ಎರಡು ಬಾಕ್ಸ್,
ಒಟ್ಟು ಅದು ಪರ್ಮಿಷನ್ ಆದ ಕೊಟ್ಟಾರಲ್ಲ 2 ಬಾಕ್ಸಿಗೆ. ಹಾಂ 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 ಯಾವಾಗ 11ನೇ ತಾರೀಕು ವಿಸರ್ಜನೆ?
ಎರಡು ಬಾಕ್ಸ್ ಅಷ್ಟೇ. 11ನೇ ತಾರೀಕು
ಗಣೇಶನ ಬಗ್ಗೆ ಏನಾದರೂ ವಿಶೇಷವಾಗಿ ಏನಾದ್ರು ಸ್ಪರ್ಧೆ ಗಿರ್ಧೆ ಏನಾದ್ರು ಏರ್ಪಾಡು ಮಾಡಿರಾ ಹೇಗೆ ಏನಂತ?
ಸರ್. ನಾಳೆ ಸೋಮವಾರ ರಾತ್ರಿ 7 ಗಂಟೆಯಿಂದ ಬೆಳಗ್ಗೆ ಮುಂಜಾನೆ 4 ಗಂಟೆವರೆಗೂ ಶ್ರೀ ಗಜಾನನ ಗೆಳೆಯರ ಬಳಗ ಪಾಟಗಟ್ಟಿ ಇವರ ವತಿಯಿಂದ ಪಂಡಜ್ಜಿ ಮತ್ತು ಪಲ್ಚಿ ಅವರ ಭಜನಾ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ.
ಹಾಂ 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 ಅಂದರೆ ರಾತ್ರಿ ಸ್ಟಾರ್ಟ್ ಆಗಿದ್ದು ಬೆಳಗ್ಗೆ ಮುಗೀತ್ರಾ?
ಬೆಳಗ್ಗೆ 4 ಗಂಟೆ ಭಜನೆ.
ಹಾಂ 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 ಏನು ಪ್ರೈಸ್ ಏನು ಇಟ್ಟಿರೋ ಅದಕ್ಕೆಲ್ಲ?
First prize, second
ಅಲ್ಲ, ಅಮೌಂಟ್ ಏನಾರು ಇಟ್ಟಿರಾ ಏನು ಪಾರಿತೋಷಿಕ?
ಅಮೌಂಟ್ ಇಟ್ಟಿಲ್ಲ ಸರ್, ಹಂಗೆ ಚಾಯ್ಸ್ ಮಾಡ್ತಾ ನಾವು ಊರು ಯಜಮಾನ್ರು ಏನು ತೀರ್ಮಾನ ಮಾಡ್ತಾರೋ ಅದ್ರ ಮೇಲೆ ಫಸ್ಟ್ ಪ್ರೈಸ್, ಸೆಕೆಂಡ್ ಪ್ರೈಸ್ ಕೊಡ್ತೀವಿ.
ಹಾಂ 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 ಗಣೇಶ ಇದು ಎಲ್ಲಿಂದ ತಂದಿದ್ದೆ ಹೆಂಗೆ?
ಇದು ಒಂದು ತಿಂಗಳ ಮುಂಚೆನೆ ಆರ್ಡರ್ ಕೊಟ್ಟಿದ್ದೀವಿ ಸರ್ ಹತ್ಮಳಿಗೆ.
ಹಾಂ
Hindu mahaganapathi ಎಲ್ಲ ಮಾಡ್ತಾರೆ ಸರ್ ಹತ್ಮಳಿಗೆ, ಅಲ್ಲೇ ಅವ್ರಿಗೆ ಕೊಟ್ಟಿದ್ವಿ.
ಹಾಂ ಹಾಂ ಹಾಂ
ಅಲ್ಲಿಂದಲೇ ಹತ್ಮಳಿಂದಲೇ ಬರುತ್ತೆ.
ಒಂದು ತಿಂಗಳು ಮುಂಚೆನೇ ಅಲ್ಲೇ ಬುಕ್ ಮಾಡಿರೋಂಥದ್ದ?
ತಿಂಗಳ ಮುಂಚೆ
ಭಾಳ ಚೆನ್ನಾಗಿ ಮಾಡಿದಾರೆ ಗಣೇಶ ಮಾತ್ರ, ಸಖತ್ತಾಗಿದೆ. ಅಂದರೆ ಫಸ್ಟ್ ಟೈಮ್ ಇಷ್ಟು ದೊಡ್ಡ ಗಣೇಶನ ಮುಚ್ಚನೂರಲ್ಲಿ ಸ್ಥಾಪನೆ ಆಗಿರೋದಂದ್ರೆ ತಪ್ಪಲ್ಲ, ಇದೇ ಫಸ್ಟ್ ಟೈಮ್.
ಫಸ್ಟ್ ಟೈಮ್.
ಈ ಗಣೇಶನು ವರ್ಷ ವರ್ಷ ದೊಡ್ಡದಾಗ್ತಾ ಹೋಗ್ಲಿ ಅಂತೇಳಿ ಎಲ್ಲರೂ ನಾವು ಭಾಸನ ಒಂದು ಕೋರ್ಕೊಳ್ಳೋಣ ದೇವ್ರ ಹತ್ರ. ಧನ್ಯವಾದಗಳು ಎಲ್ಲರಿಗೂ ನೀವು ಮಾತಾಡಿದಕ್ಕೆ. ಆಲ್ the best ಎಲ್ಲರಿಗೂ.
विघ्नेश्वर महाराज की, विघ्नेश महाराज की, विघ्नेश महाराज की।
ಸ್ನೇಹಿತರೆ, ಇದಾಗಿತ್ತು ಈ ವಿಡಿಯೋದ ಮಾಹಿತಿ. ಈ ವಿಡಿಯೋ ಏನು ಅನ್ನಿಸ್ತು ಅಂತೇಳಿ ಒಂದು ಕಮೆಂಟ್ ಮಾಡಿರಿ. ಹಾಗೆ ಈ ವಿಡಿಯೋ ಏನಾದ್ರು ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದ್ರ ಮುಖಾಂತರ ನನ್ನ ಚಾನಲ್ನ ಬೆಂಬಲಿಸಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದೊಂದಿಗೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು ಸ್ನೇಹಿತರೆ.
Bye bye. All the best.
Thank you, thank you.